ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನೂ ಸ್ವಾಗತಿಸುತ್ತಾ ಇದ್ದೀನಿ. ಇವತ್ತು ನಾನು ತುಳಸಿ ಹಬ್ಬದ ವಿಶೇಷ ಸಂದರ್ಭದಲ್ಲಿ ದೇವರಿಗೆ ಅರ್ಪಿಸೋ ಮೂರು ಪವಿತ್ರ ಪ್ರಸಾದಗಳನ್ನು ತಯಾರಿಸುತ್ತಾ ಇದ್ದೀನಿ. ಅವಲಕ್ಕಿ ಪ್ರಸಾದ, ಹಾಗೆಯೇ ಪಂಚಾಮೃತ ಮತ್ತು ಕೋಸಂಬರಿ. ಮನೆಯಲ್ಲಿಯೇ ಸುಲಭವಾಗಿ ಶುದ್ಧವಾಗಿ ದೇವರ ನೈವೇದ್ಯಕ್ಕೆ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನೀವು ಯಾವುದಾದ್ರೂ ಒಂದು ಅಳತೆಯನ್ನು ತಗೊಳ್ಳಿ. ಒಂದು ಸ್ಪೂನ್ ತೊಗೊಂಡ್ರೆ ಸ್ಪೂನಿನ ಅಳತೆ, ಬೌಲ್ ತೊಗೊಂಡ್ರೆ ಬೌಲ್ ಅಳತೆ, ಹೆಚ್ಚು ಪ್ರಮಾಣದಲ್ಲಿ ಮಾಡೋದಾದರೆ ಹೆಚ್ಚು ಹೀಗೆ ತಗೊಳ್ಳಿ. ಈಗ ನಾನಿಲ್ಲಿ ಎರಡು ಟೀ ಸ್ಪೂನಷ್ಟು ಜೇನುತುಪ್ಪ, ನಾಲ್ಕು ಟೀ ಸ್ಪೂನಷ್ಟು ತುಪ್ಪ, ದೇಶಿ ಆಕಳ ತುಪ್ಪನೇ ತಗೊಳ್ಳಿ. ಹಾಗೆಯೇ ಅದೇ ಟೀ ಸ್ಪೂನಿಂದ ನಾನು ಇಲ್ಲಿ ಎಂಟು ಟೀ ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಜೇನುತುಪ್ಪ ಎರಡು ಸ್ಪೂನ್ ತೊಗೊಂಡ್ರೆ ತುಪ್ಪ ನಾಲ್ಕು ಸ್ಪೂನ್ ತಗೋಬೇಕು. ಹಾಗೆಯೇ ಸಕ್ಕರೆ ಎಂಟು ಸ್ಪೂನಷ್ಟು ತಗೋಬೇಕಾಗುತ್ತೆ. ಪ್ರತಿಯೊಂದು ಪದಾರ್ಥ ನಾವು ಡಬಲ್ ಆಗಿ ತಗೋಬೇಕು. ಸಕ್ಕರೆ ತಗೋಬೇಕಾದ್ರೆ ಸ್ವಲ್ಪ ಫ್ಲ್ಯಾಟಾಗಿ ಸ್ಪೂನನ್ನು ತುಂಬಿ ತಗೊಳ್ಳಿ. ಮೊಸರು ನಾನಿಲ್ಲಿ ಹದಿನಾರು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಈ ಹದಿನಾರು ಟೀ ಸ್ಪೂನಷ್ಟು ಮೊಸರನ್ನು ಹಾಕಿ ಇದು ಕೂಡ ಒಮ್ಮೆ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನು ಇಲ್ಲಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೊಂಡಾದ ನಂತರ ಇಲ್ಲಿ ಮೂವತ್ತೆರಡು ಟೀ ಸ್ಪೂನಷ್ಟು ನಾನಿಲ್ಲಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭವಾಗಿ ಮಾಡುವಂತಹ ಅಡುಗೆಗಳನ್ನು ನೋಡಲಿಕ್ಕೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ನನ್ನ ವಿಡಿಯೋಗಳನ್ನು ನೋಡ್ಕೋಬಹುದು. ಪ್ರತಿಯೊಂದು ಪದಾರ್ಥನ ನಾವು ಈಗ ಡಬಲ್ ಆಗಿ ತಗೋಬೇಕಾಗತ್ತೆ. ಈಗ ಇಲ್ಲಿ ಮೂವತ್ತೆರಡು ಟೀ ಸ್ಪೂನಷ್ಟು ಹಾಲು ತಗೊಂಡಿದ್ದೀನಿ. ಸೇರಿಸಿದ ನಂತರ ಇದನ್ನು ಕೂಡ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂದರೆ, ನಾವು ಪಂಚಾಮೃತ ಮಾಡಿದ ಕೂಡಲೇ ಕೆಲವರು ಏನು ಮಾಡ್ತಾರೆ ಅಂದರೆ ತುಳಸಿಯನ್ನು ಹಾಕ್ತಾರೆ. ಇದರಲ್ಲಿ ನಾವು ತುಳಸಿ ಮಾಡಿದ ಕೂಡಲೇ ತುಳಸಿಯನ್ನು ಹಾಕಿದ್ದೀವಿ ಅಂದರೆ ಇಲ್ಲಿ ನೈವೇದ್ಯ ಆಯಿತು ಅಂತ ಅರ್ಥ. ಅಂದರೆ ನಾವು ದೇವರಿಗೆ ಅದು ನೈವೇದ್ಯ ಮಾಡಲಿಕ್ಕೆ ಆಗಲ್ಲ. ನಾವು ಯಾವಾಗ ಪೂಜೆ ಎಲ್ಲ ಮಾಡ್ತೀವಿ ಆವಾಗ ನಾವೇನು ನೈವೇದ್ಯ ತೋರಿಸ್ತೀವಿ ನೋಡಿ, ಆವಾಗಲೇ ನಾವು ಇದಕ್ಕೆ ತುಳಸಿಯನ್ನು ಹಾಕಬೇಕು. ಅದಕ್ಕಿಂತ ಮುಂಚೆ ನಾವು ಮಾಡಿದ ತಕ್ಷಣ ತುಳಸಿ ಹಾಕಬಾರ್ದು. ತುಳಸಿ ಹಾಕಿದರೆ ಅದು ದೇವರಿಗೆ ನೈವೇದ್ಯ ಆಗಲ್ಲ. ಅದು ಮೊದಲೇ ನಾವು ದೇವರಿಗೆ ನೈವೇದ್ಯ ಮಾಡಿಬಿಟ್ಟಿವಿ ಅಂತ ಅರ್ಥ ಆಗಿಬಿಡತ್ತೆ. ನಾವು ಪೂಜೆ ಮಾಡುವಾಗ ಇದನ್ನು ದೇವರಿಗೆ ನೈವೇದ್ಯ ತೋರಿಸ್ಲಿಕ್ಕಾಗಲ್ಲ. ಹೀಗಾಗಿ ನೀವು ನಂತರನೇ ಪೂಜೆ ಮಾಡಬೇಕಾದ್ರೇ ತುಳಸಿಯನ್ನು ಹಾಕಿ ನೈವೇದ್ಯವನ್ನು ತೋರಿಸಬಹುದು. ಇವಾಗ ಇಲ್ಲಿ ಪಂಚಾಮೃತ ರೆಡಿಯಾಗಿದೆ. ಹಾಗಿದ್ರೆ ಇವಾಗ ಕೋಸಂಬರಿ ಮಾಡೋದು ಹೇಗೆ ಅಂತ ನೋಡೋಣ. ಇದು ಕೋಸಂಬರಿ ಮಾಡೋದು ಕೂಡ ತುಂಬ ಸುಲಭ. ಇಲ್ಲಿ ಒಂದು ನಾನು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಿಗೆ ಸೌತೆಕಾಯಿಯನ್ನು ಸ್ವಲ್ಪ ಕೊಚ್ಚಿ ತಗೊಂಡಿದ್ದೀನಿ. ಹಾಗೆಯೇ ನೀವು ತುರಿದು ಕೂಡ ತಗೋಬಹುದು. ಇದರಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಕರಿಬೇವು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಎರಡು ಟೀ ಸ್ಪೂನಷ್ಟು ಹೆಸರು ಬೇಳೆಯನ್ನು ಇಲ್ಲಿ ನೆನೆಸಿ ತಗೊಂಡಿದ್ದೀನಿ. ಹಾಗೆಯೇ ಒಂದು ನಾಲ್ಕು ಕಾಳು ಮೆಣಸು ಕುಟ್ಟಿ ಪುಡಿ ಮಾಡಿ ತಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ
ಶೇಂಗಾ ಕಾಳಿನ ಪುಡಿ ಅಥವಾ ಕಡಲೆ ಬೀಜದ ಪುಡಿಯನ್ನು ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಹೆಚ್ಚು ಕೂಡ ನೀವು ಇಲ್ಲಿ ಸೇರಿಸ್ಬೋದು. ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ.
ಇಲ್ಲಿ ನಿಂಬೆಹಣ್ಣಿನ ರಸ ಒಂದು ಟೀ ಸ್ಪೂನಷ್ಟು, ಹಾಗೆಯೇ ಕಾಯಿ ತುರಿ ಒಂದು ಅರ್ಧ ಬೌ ಕಾಲು ಬೌಲಷ್ಟು ಹಾಕಿದ್ದೀನಿ. ನೀವು ಇಷ್ಟ ಕಾಯಿ ತುರಿಯನ್ನು ಹೆಚ್ಚು ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನೀವು ಟೊಮೆಟೊ ಗಜ್ಜರಿನೂ ಕೂಡ ಇದರಲ್ಲಿ ಸೇರಿಸಬಹುದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ
ದೇವರ ನೈವೇದ್ಯಕ್ಕೆ ಕೋಸಂಬರಿ ಇಲ್ಲಿ ರೆಡಿಯಾಗಿದೆ. ಇವಾಗ ನೀನು ನಾನಿಲ್ಲಿ ಅವಲಕ್ಕಿ ಪ್ರಸಾದ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪ ತುಪ್ಪ ಹಾಕಿದ ನಂತರ ಸ್ವಲ್ಪ ಗೋಡಂಬಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಗೋಡಂಬಿ ಹಾಕಿ ಇದು ಸ್ವಲ್ಪ ಕೆಂಪಾಗುವವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಇದು ಕೆಂಪಾದ ನಂತರ ಇದಕ್ಕೆ ನಾನು ಒಂದು ಕಾಲು ಬೌಲಷ್ಟು ಇಲ್ಲಿ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲ ಸೇರಿಸಿ ಒಂದು ಟೀ ಸ್ಪೂನಷ್ಟು ಇಲ್ಲಿ ನೀರನ್ನು ಹಾಕಿ ಬೆಲ್ಲವನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಇದು ಬೆಲ್ಲ ಚೆನ್ನಾಗಿ ಕರಗಬೇಕು, ನೀರಿನ ಅಂಶ ಎಲ್ಲ ಹೋಗಬೇಕು. ಇವಾಗ ಇಲ್ಲಿ ಬೆಲ್ಲ ಕೂಡ ಚೆನ್ನಾಗಿ ಕರಗಿದೆ. ಕರಗಿದ ನಂತರ ಇದಕ್ಕೆ ನಾನು ಈಗ ಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಕಾಯಿ ತುರಿ ಸೇರಿಸಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇದು ಸಿಂಪಲ್ಲಾಗಿ ಮಾಡುವಂಥ ಪ್ರಸಾದಗಳು. ಈ ಪ್ರಸಾದ ಮಾಡಲಿಕ್ಕೆ ನಮಗೇನು ಹೆಚ್ಚು ಟೈಮ್ ಬೇಕಾಗಲ್ಲ, ತಕ್ಷಣ ನಾವು ಇದನ್ನು ಮಾಡ್ಕೋಬಹುದು. ಹಾಗೆಯೇ ನಾನು ಇದಕ್ಕೆ
ಹುರಿಗಡಲೆ
ಕಡಲೆ ಪೌಡರನ್ನು ಸ್ವಲ್ಪ ಸೇರಿಸಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು. ಹಾಗೆಯೇ ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸಿದ್ದೀನಿ. ಹಾಗೆಯೇ ಸ್ವಲ್ಪ ಬಿಳಿ ಎಳ್ಳು ಕೂಡ ಸೇರಿಸಿದ್ದೀನಿ ಇದರಲ್ಲಿ. ಇವಿಷ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ನಾವು ಗ್ಯಾಸನ್ನು ಆಫ್ ಮಾಡಿ ನಾವು ಇಲ್ಲಿ ನೋಡಿ ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ ನಾನು. ಈ ಪೇಪರ್ ಅವಲಕ್ಕಿಯನ್ನು ಹಾಕಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಚಮಚ ತೊಗೊಂಡು ಚಮಚದಿಂದ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾವು ಕೈಯಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಬೌಲಷ್ಟು, ಚಿಕ್ಕ ಬೌಲ್ನಿಂದ ಒಂದು ಬೌಲಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅರ್ಧ ಬೌಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಕಾಲು ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇವಿಷ್ಟು ತೊಗೊಂಡು ಇಲ್ಲಿ ಅವಲಕ್ಕಿ ಪ್ರಸಾದವನ್ನು ಮಾಡಿದ್ದೀನಿ. ಇವಾಗ ಇಲ್ಲಿ ದೇವರ ನೈವೇದ್ಯಕ್ಕೆ ಅವಲಕ್ಕಿ ಪ್ರಸಾದ ರೆಡಿಯಾಗಿದೆ. ಈ ಪ್ರಸಾದಗಳನ್ನು ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.